ಮನೇಲೆಲ್ಲ ಹೇಗಿದೆಯೋ ಅಷ್ಟೇ ನಮ್ಮದು ಜೀವನ ಇರುತ್ತೆ ನಮ್ಮದು. ಅಧಿಕಾರಿ ಇರ್ತಿನಾರಾಗಿದ್ದರೆ ನಾನ್ಯಾಕೆ ಸರ್ ಔಟ್ಸೋರ್ಸ್ ವರ್ಕಿಗೆ ಹೋಗ್ಬೇಕಾಗಿತ್ತು? ನಾಲ್ಕು ದಿನ ಅಲ್ಲ ಸರ್, ಒಂದು ತಿಂಗಳು ವೆಂಟಿಲೇಟರ್ ಫುಲ್ ಕಂಪ್ಲೀಟ್ ವೆಂಟಿಲೇಟರ್. ವೆಂಟಿಲೇಟ್ರಿಂದ ಮತ್ತೆ ಸೆಮಿ I C shift ಮಾಡಿಕೊಂಡು ನಾವು.
ರಾಜ್ಯದಲ್ಲಿ ಇವತ್ತು ಒಂದು ರೀತಿ ಯಾರು ನಿಷ್ಠಾವಂತ ಅಧಿಕಾರಿಗಳಿದ್ದಾರೆ ಅವರೆಲ್ಲರೂ ಒಂದು ರೀತಿ ಭಯಭೀತರಾಗಿರುವಂಥದ್ದು ಕಾಣ್ತಾ ಇದೆ. ಯಾವತ್ತೂ ಸಿದ್ದರಾಮಯ್ಯನವರ ಸರ್ಕಾರ ಕರ್ನಾಟಕದಲ್ಲಿ ಬಂದಿದೆಯೋ ಹಾಗೆಲ್ಲ ಈ ಥರ ಅಧಿಕಾರಿಗಳ ಮೇಲೆ ನಿರಂತರವಾಗಿ ದೌರ್ಜನ್ಯ, ದಬ್ಬಾಳಿಕೆ ಆಗಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀರಿ. ಹಿಂದೆ ರವಿಯವರ ಕೋಲಾರದಲ್ಲಿ ದಕ್ಷ ಅಧಿಕಾರಿ ಇದ್ದ ಡಿ ಕೆ ರವಿ ಪ್ರಕರಣನೂ ಕೂಡ ಇದೇ ಸರ್ಕಾರ ಇದ್ದಾಗ ಬಂತು. ಅದನ್ನು ಮುಚ್ಚಾಕುವ ಪ್ರಯತ್ನವನ್ನು ಮಾಡಿದರು. ಅದೇ ರೀತಿ D Y S P Anupama Shenoy ಅವರು ಕೊನೆಗೆ ಅವರು ಈ ಕಿರುಕುಳ ತಾಳಕ್ಕಾಗದೆ ಕಾಂಗ್ರೆಸ್ ಸರ್ಕಾರದ್ದು ರಾಜೀನಾಮೆ ಕೊಟ್ಟು ಮನೆಗೆ ಹೋದರು. ಕಲಬುರಗಿಯ ದಕ್ಷ ಪೊಲೀಸ್ ಅಧಿಕಾರಿ ಮಲ್ಲಿಕಾರ್ಜುನ ಬಂಡೆ ಹತ್ಯೆ ಆಯಿತು. ಅದು ಕೂಡ ಈ ಸರ್ಕಾರ ಕಿಂಚತ್ತು ಗಮನ ಕೊಡದೇ ಇರೋದನ್ನು ನೋಡಿದೆ. ನನಗನ್ಸ್ತತೆ ಇವರು ಭಾಗ್ಯ ಭಾಗ್ಯ ಅಂತ ಹೇಳಿ, ನಾನು ಆ ಭಾಗ್ಯ ಕೊಟ್ಟೆ ಅಂತೇಳಿ ನಿಷ್ಠಾವಂತ ಅಧಿಕಾರಿಗಳ ಬದುಕೋ ಭಾಗ್ಯನೂ ಕೂಡ ಕಿತ್ಕೊಂಡ್ಬಿಟ್ಟಿದ್ದಾರೆ ಈ ಸರ್ಕಾರ. ಸ್ಪಷ್ಟವಾದಂಥ ದಾಖಲೆಗಳು ಇವತ್ತು ಮಾಧ್ಯಮದಲ್ಲೂ ಬಂದಿದೆ. ನಾವು ಕೂಡ ಹೇಳಿದಿರಿ ಸರ್ಕಾರಕ್ಕೆ ಯಾವ್ಯಾವ ಬ್ಯಾಂಕಿಗೆ ಅಕೌಂಟ್ ಹೋಗಿದೆ ಅನ್ನೋದು ನನ್ನ ಅಕೌಂಟು ನಮಗೆ ಗೊತ್ತಿದೆ. ಸುಮಾರು ಒಂಬತ್ತು ಬ್ಯಾಂಕ್ಗಳಿಗೆ, ಅದು ಹೈದರಾಬಾದ್, ಜುಬಿಲಿ ಹಿಲ್ಸ್ ಹೋಗಿರೋದು ಸ್ಪಷ್ಟವಾಗಿದೆ. ಇದು I T company. Valmiki ನಿಗಮಕ್ಕೂ I T ಕಂಪನಿಗಳಿಗೂ ಏನು ಸಂಬಂಧ ಬರುತ್ತೆ? ವಾಲ್ಮೀಕಿ ನಿಗಮ ಇರೋದು ವಾಲ್ಮೀಕಿ ಜನಾಂಗದ ಬಡವರಿಗೆ ಲೋನ್ ಕೊಡುವಂಥದ್ದು, ಅವ್ರಿಗೆ ಬೋರ್ವೆಲ್ ಹಾಕ್ಕೊಡುವಂಥದ್ದು, ಅವ್ರಿಗೆ ವ್ಯಾಪಾರ ಮಾಡುವಂಥದ್ದಕ್ಕೆ ಹಣ ಸಹಾಯ ಮಾಡ್ತಕ್ಕಂಥದ್ದು, ಇದು ಇರ್ತಕ್ಕಂಥದ್ದು. ಈ ಎಲ್ಲ ಹಣ I T ಕಂಪನಿಗಳಿಗೆ, ಅದು ಹೈದರಾಬಾದ್ಗೆ ಹೆಂಗೋಯ್ತು? ಇದರಲ್ಲಿ ನೇರವಾಗಿ ಯಾರೋ ಒಬ್ಬ ಮಂತ್ರಿ ಇದ್ದಾನೆ ಅಂತ ನನಗನ್ಸಲ್ಲ, ಭಾಳಷ್ಟು ಮಂತ್ರಿಗಳು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ. ಇವತ್ತು ಕರ್ನಾಟಕದಲ್ಲಿ ಫೈನಾನ್ಸ್ ಮಿನಿಸ್ಟರ್ ಯಾರು? ಸಿದ್ದರಾಮಯ್ಯನವರು. ಇಷ್ಟೊಂದು ದೊಡ್ಡದ ಮಟ್ಟದ ಅಮೌಂಟು ಬೇನಾಮಿ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗ್ತೈತೆ ಅಂತಂದರೆ ಏನು ಸಿದ್ದರಾಮಯ್ಯನವರು ಏನು ಕತ್ತೆ ಕಾಯ್ತಾ ಇದ್ರಾ? ಫೈನಾನ್ಸ್ ಡಿಪಾರ್ಟ್ಮೆಂಟ್ ಏನು ಕತ್ತೆ ಕಾಯ್ತಾ ಇತ್ತಾ? ಹೆಂಗೆ ಪರ್ಮಿಷನ್ ಆಯಿತು ಇದು? ವಿತೌಟ್ ಫೈನಾನ್ಸ್ ಪರ್ಮಿಷನ್ ಇಲ್ದರೆ ಇಷ್ಟೊಂದು ಹಣವನ್ನು ಟ್ರಾನ್ಸ್ಫರ್ ಮಾಡುವಂಥ ಧೈರ್ಯವನ್ನು ಆ ಇಲಾಖೆಯ ಮಂತ್ರಿಗಳು, ಆ ಇಲಾಖೆಯ ಅಧಿಕಾರಿಗಳು ಮಾಡ್ತಾರೆ ಅಂದರೆ ಈ ಸರ್ಕಾರದ ಹಿಡಿತ ಏನಾಗಾರೆ? ಅಂದರೆ ಯಾರು ಬೇಕಾದರೂ ಸರ್ಕಾರದ ದುಡ್ಡನ್ನು ಕೊಳ್ಳೆ ಹೊಡಿಬೋದು, ಲೂಟಿ ಹೊಡಿಬೋದು, ಅವ್ರದ್ದು ಇವ್ರದ್ದು ಮನೆ ಬೇರೆಯವ್ರ ಮನೆ ಲೂಟಿ ಹಾಕಿ ಹೊಡಿಬೋದು, ಇಲ್ಲೇ ಸರ್ಕಾರದಲ್ಲೇ ಲೂಟಿ ಹೊಡ್ಕೊಂಡು ಹೋಗ್ಬೋದಲ್ಲ ಅನ್ನೋ ಸ್ಥಿತಿಗೆ ಕಾಂಗ್ರೆಸ್ ಸರ್ಕಾರ ಇವತ್ತು ನಡವಳಿಕೆಯನ್ನು ನಡೀತಾ ಇದೆ. ಇವತ್ತು ಆ ಮನೆಗೆ ಬಂದು ಅವ್ರು ನೋಡಿದಾಗ ನಮ್ಗೆ ಭಾಳ ನೋವಾಯಿತು. ಒಂಥರ ಪ್ರಾಮಾಣಿಕ ಕುಟುಂಬ, ಅವ್ರಿಗೆ ಅವಾರ್ಡ್ ಬಂದಿದೆ. ಹೈಕೋರ್ಟಿನ ಜಡ್ಜ್ ಅವಾರ್ಡ್ ಕೊಟ್ಟಿದ್ದಾರೆ ಅವರು, ನಾಗಮೋಹನ್ ದಾಸ್ ಅವರು. ಹಿಂದೆ ಅವ್ರು ಕೆಲಸ ಮಾಡಿದಂಥ ಭದ್ರಾವತಿಯ ಕಂಪ್ನಿಯಲ್ಲಿ ಎನ್ ಪಿ ಎಮ್ ಅಲ್ಲೂ ಕೂಡ ಬೆಸ್ಟ್ ಅವಾರ್ಡನ್ನು ಕೊಟ್ಟಿರುವಂಥದ್ದು ನೋಡಿದರು. ಸುಮಾರು ಒಂದು ತಿಂಗಳ ಮೇಲೆ I C ಯುನಲ್ಲಿದ್ದರು ಅವರು, ಚೆಸ್ಟ್ ಪ್ರಾಬ್ಲಮ್ ಆಗಿ, ಲಂಗ್ಸ್ ಪ್ರಾಬ್ಲಮ್ ಆಗಿ. ಆ ಸಂದರ್ಭದಲ್ಲಿ ಅವ್ರು ಯಾರ ಹತ್ರನೂ ಇದ್ದ ಮನೆಯಲ್ಲಿದ್ದಂಥ ಒಡವೆಗಳನ್ನು ಅಡವಿಟ್ಟು ಸುಮಾರು ಮೂವತ್ತೈದು ಲಕ್ಷ, ನಿಮಗೂ ಗೊತ್ತಿದೆ, I C ಯುನಲ್ಲಿ ಪ್ರತಿದಿನ ಹದಿನೈದು ಇಪ್ಪತ್ತು ಸಾವಿರ ಕೊಡಬೇಕಾಗ್ತದೆ. ಅಷ್ಟು ಹಣವನ್ನು ಸಾಲ ಮಾಡಿ ಆ ಸಾಲನೂ ತೀರ್ಸೋಕ್ಕಾಗಿಲ್ಲ. ಅವ್ರು ಕರಪ್ಟ್ ಆಗಿದ್ದರೆ ಆ ಸಾಲ ತೀರ್ಸ್ಕೊಂಬೋದಾಯಿತು ಮೂವತ್ತು ಲಕ್ಷನ. ಆ ಸಾಲ ತೀರ್ಸೋಕ್ಕೆ ಆಗಿಲ್ಲ ಇದುವರೆಗೂ. ಇಷ್ಟು ಪ್ರಾಮಾಣಿಕವಾಗಿ ದುಡಿದಂಥ ಅಧಿಕಾರಿ ಇವತ್ತು ಇವರ ಕಿರುಕುಳದಿಂದ, ಸರ್ಕಾರದ ಕಿರುಕುಳದಿಂದ ಆತ್ಮಹತ್ಯೆ ಮಾಡಿದ್ರೆ ಸರ್ಕಾರನೇ ನೇರ ಕಾರಣ. ಇವತ್ತು ಕರ್ನಾಟಕ ಸರ್ಕಾರದ ಒಂದು ವರ್ಷದ ಅವರ ಸಾಧನೆ ನೂರ ಎಂಬತ್ತೇಳು ಕೋಟಿ ದಲಿತರ ಹಣ ಹಣವನ್ನು ಟಕಾಟಕ್ ಅಂತೇಳಿ ಗುಳುಂ ಮಾಡಿರುವಂಥದ್ದು. ಈಗ ಒಂದು ವರ್ಷದ ಇವ್ರ ಸಾಧನೆ ಮೊದಲ ವಿಕೆಟ್ ಪತನ. ಕರ್ನಾಟಕದ ಕಾಂಗ್ರೆಸ್ಸಿನ ಭ್ರಷ್ಟ ಕಾಂಗ್ರೆಸ್ಸಿನ ಲೂಟಿಕೋರ್ ಕಾಂಗ್ರೆಸ್ಸಿನ ಮೊದಲ ವಿಕೆಟ್ ಇವತ್ತು ಪತನ ಆಗೇ ಆಗ್ತೈತೆ. ಆಗೋವರೆಗೂ ನಾವು ಬಿಡಲ್ಲ, ಆಗಲೇಬೇಕು. ಮೊದಲ ವಿಕೆಟ್ ಪತನ ಆಗಲೇಬೇಕು. ಇದಕ್ಕೆ ಎಲ್ಲ ರೀತಿಯಾದಂಥ ಒಂದು ಹೋರಾಟವನ್ನು ನಾವು ನಮ್ಮ ಪಕ್ಷದಿಂದ ನಾವು ಮಾಡ್ತೀರಿ. ಇದನ್ನು ವಿಧಾನಸಭೆಯಲ್ಲೂ ಇದನ್ನು ಚರ್ಚೆ ಮಾಡ್ತೀರಿ. ಆ ಆ ಮನೆಗೆ ಇನ್ನೂ ಮಕ್ಕಳು ಎಜುಕೇಷನ್ ಮಾಡ್ತಾ ಇದ್ದಾರೆ, ಅವ್ರ ಪರಿಸ್ಥಿತಿನೂ ಪಾಪ ಬೀದಿಗೆ ಬಂದಿದೆ ಅವ್ರದ್ದು. ಮೊನ್ನೆ ಮಂತ್ರಿಗಳು ಬಂದರು, ನೋಡ್ತೀರಿ ಮಾಡ್ತೀರಿ ಅಂತ ಹೇಳೋದ್ರು, ಸರಿಯಾದ ಆಶ್ವಾಸನೆ ಏನು ಕೊಟ್ಟಿಲ್ಲ. ಜಿಲ್ಲಾಧಿಕಾರಿಗಳು ಬಂದು ಭೇಟಿ ಮಾಡಿಲ್ಲ. ಇನ್ನು ಎಸ್ ಪಿ ಹೋಮ್ ಮಿನಿಸ್ಟರ್ ಬರ್ತಾರೆ ಅಂತ ಹಿಂದಿನ ದಿನ ಬಂದು ಹೋಗಿರೋದು ಬಿಟ್ಟರೆ ಯಾವ ಹಿರಿಯ ಅಧಿಕಾರಿಗಳು ಬಂದು ನಿಮ್ಮ ಕಷ್ಟ ಏನು ಅಂತ ಕೇಳಿಲ್ಲ. ಇದುವರು ಇಷ್ಟು ನೆಗ್ಲೆಕ್ಟ್ ಮಾಡ್ತಾ ಇದ್ದಾರೆ. ನನಗನ್ಸೋದು ನಾವು ಸಿ ಬಿ ಐಗೆ ಕೊಡಬೇಕು ಅಂತ ಆಗ್ರಹ ಮಾಡಿದಿರಿ. ಈಗಾಗಲೇ ಬ್ಯಾಂಕವರು ಸಿ ಬಿ ಐ ತನಿಖೆಗೆ ವಿನಂತಿಯನ್ನು ಮಾಡಿಬಿಟ್ಟಿದ್ದಾರೆ. ಬ್ಯಾಂಕ್ ರೂಲ್ಸ್ ಪ್ರಕಾರ ಒಂದು ಕೋಟಿಗೂ ಮೇಲೆ ಅವ್ಯವಹಾರ ಆದಾಗ ಅದು ನ್ಯಾಚುರಲ್ ಆಗಿ ಸಿ ಬಿ ಐಗೆ ಹೋಗೇ ಹೋಗ್ತೈತೆ. ಅದಕ್ಕೋಸ್ಕರ ಇವತ್ತು ತರಾತುರಿಯಾಗಿ ಸಿ ಎಮ್ ಅವರು, ಇಬ್ಬರು ಸಿ ಎಮ್ ಅವರು ಇದಲ್ಲ ಕರ್ನಾಟಕದಲ್ಲಿ, ಟೂ ಸಿ ಎಮ್ಸ್, ಇಬ್ಬರು ಸಿ ಎಮ್ಗಳಿದ್ದಾರೆ. ಆ ಇಬ್ಬರು ಸಿ ಎಮ್ಗಳು ತರಾತುರಿಯಲ್ಲಿ ಸಭೆಗಳು ಮಾಡ್ತಾ ಇದ್ದಾರೆ. ಸಿ ಬಿ ಐಗೆ ಹೋಗಿದೆ ಅಂತ ಬೈಕ್ ಎಲ್ಲಿ ನಮ್ಮ ಬುಡಕ್ಕೆ ಬರ್ತೈತೋ, ಯಾಕಂದ್ರೆ ನೂರ ಎಂಬತ್ತೇಳು ಕೋಟಿ ಲೂಟಿ ಹೊಡಿಬೇಕಾದ್ರೆ ಒಬ್ಬ ಮಂತ್ರಿ ಎಲ್ಲರ ಸಹಕಾರ ತಗೊಂಡಿರ್ತಾನೆ. ಮುಖ್ಯಮಂತ್ರಿಗಳು ಇವರೆಲ್ಲರದ ಒಂದು ಒಪಿನಿಯನ್ ಇಲ್ದಿರ, ಅವ್ರ ಸಹಕಾರ ಇಲ್ದಿರ ಇಷ್ಟೊಂದು ದುಡ್ಡು ಲೂಟಿ ಹೊಡಿಯೋಕ್ಕಾಗಿಲ್ಲ. ಯಾವಾಗ ಸಿ ಬಿ ಐಗೆ ಹೋಗ್ತಾ ಐತೆ ಅಂದ ತಕ್ಷಣವೇ ಇವತ್ತು ಬೆಳಗ್ಗೆಯಿಂದ ಸಭೆಗಳ ಮೇಲೆ ಸಭೆಗಳು ಮಾಡ್ತಾ ಇದ್ದಾರೆ. ಇದುವರೆಗೂ ರಾಜೀನಾಮೆ ಕೊಟ್ಟಿಲ್ಲ. ಮೊದಲ ವಿಕೆಟ್ ಪತನ ಆಗೋವರೆಗೂ ನಾವು ಯಾವುದೇ ಕಾರಣಕ್ಕೂ ಬಿಡೋ ಪ್ರಶ್ನೆನೇ ಇಲ್ಲ. ಈಗಾಗಲೇ ನಮ್ಮ ರಾಜ್ಯ ಅಧ್ಯಕ್ಷರು ವಿಜಯೇಂದ್ರ ಅವ್ರ ಜೊತೆನೂ ನಾನು ಕೂಡ ಮಾತಾಡಿದ್ದೀನಿ. ನಾನು ಮೊನ್ನೆನೇ ಬರಬೇಕಾಯಿತು. ವಿಜಯೇಂದ್ರ ಅವರು ನಾನು ಹೋಗ್ತಾ ಇದ್ದೀನಿ, ನೀವು ಬೆಂಗಳೂರಲ್ಲಿ ಒಂದು ಹೋರಾಟವನ್ನು ಪ್ರೆಸ್ ಮೀಟನ್ನು ಮಾಡಿ ಇದ್ರ ಬಗ್ಗೆ ಇನ್ನಷ್ಟು ಬೆಳಕು ಚೆಲ್ಲಬೇಕು ಅಂದಿದ್ದಕ್ಕೋಸ್ಕರ ಮೊನ್ನೆ ನಾನು ಬರಲಿಲ್ಲ. ಇವತ್ತು ನಾನು ಬಂದಿದ್ದೀನಿ, ಬಂದು ನೋ ಭೇಟಿ ಮಾಡಿದ್ದೀನಿ. ನಮ್ಮ ಶಾಸಕರು ಇಲ್ಲಿ ಲೋಕಲ್ ಶಾಸಕರು ಇದ್ದಾರೆ, ಚಿನ್ನು ಅವರು, ಸೊ ನಮ್ಮ ಎಮ್ ಎಲ್ ಸಿ ಅವರು ಅಲ್ಲಿ ಅರುಣ್ ಅವರು, ನಮ್ಮ ಎಮ್ ಎಲ್ ಸಿ ಅವರು ಇಲ್ಲೇ ಇದ್ದಾರೆ. ಇದನ್ನು ಗಮನ ಹರಿಸ್ತಾ ಇರ್ತಾರೆ. ಹಾಂ, ಜಿಲ್ಲಾ ಅಧ್ಯಕ್ಷರು ಇದ್ದಾರೆ. ನಾವು ಇದನ್ನು ಗಮನ ಹರಿಸ್ತಾ ಇರ್ತೀರಿ. ಪ್ರತಿಯೊಂದು ದಾಖಲೆಗಳನ್ನು ಕಲೆಕ್ಟ್ ಮಾಡ್ತಾ ಇದ್ದೀರಿ. ವಿಧಾನಸಭೆಯಲ್ಲೂ ಕೂಡ ಸರ್ಕಾರದ ನೋಡಿ, ಸಿ I D ತನಿಖೆ ಅನ್ನೋದೇ ಒಂದು ಹೋರಾಟ ರೀತಿಯಲ್ಲಿ ಸರ್ಕಾರ ಮಾಡಿದೆ.
ಸರ್, ಸಿ I D ತನಿಖೆ ನಡೀತಿದೆಯಲ್ಲ ಸರ್ ಈಗ?
ಸಿ I D ತರಬೇಕು, ನೊಂದಂಥ ಕುಟುಂಬದ ಅವರ ಶ್ರೀಮತಿಯವ್ರು ಕೇಳಬೇಕು, ಇಲ್ಲ ಅವ್ರ ಮನೆ ಮಕ್ಕಳು ಕೇಳಬೇಕು, ಇಲ್ಲ ಅವ್ರ ತಂದೆ ತಾಯಿ ಕೇಳಬೇಕು. ಯಾರು ಕೇಳಿಲ್ಲ, ವಿರೋಧ ಪಕ್ಷನೂ ಕೇಳಿಲ್ಲ. ಮುಚ್ಚಾಕೋಸ್ಕರ ಕಾಂಗ್ರೆಸ್ಸಿನ ಇನ್ವೆಸ್ಟಿಗೇಷನ್ ಡಿಪಾರ್ಟ್ಮೆಂಟ್ ಇದು ಕೊಟ್ಬಿಟ್ರು. ಡಿಮ್ಯಾಂಡ್ ಮಾಡಿ ಅವ್ರನ್ನ ಕೇಳಬೇಕಾಯ್ತಲ್ಲ, ನಿಮ್ಗೇನೋ ಏನಮ್ಮ ನಿಮಗೆ ಯಾವ ತನಿಖೆಯಿಂದ ನಿಮಗೆ ನ್ಯಾಯ ಹೊರಬರುತ್ತೆ, ನಿಮ್ಗೆ ಯಾವುದರಲ್ಲಿ ವಿಶ್ವಾಸ ಇದೆ ಅಂತ ಅವ್ರನ್ನ ಕೇಳಬೇಕಾಯ್ತು. ಯಾಕೆ ಕೇಳಿಲ್ಲ ನೀವು? ಮತ್ತೆ ಇನ್ನೊಂದು ಆಶ್ಚರ್ಯ ಅಂತ ಹೇಳಿದ್ರೆ, ಇಷ್ಟು ನೂರ ಎಂಬತ್ತೇಳು ಕೋಟಿ ಸರ್ಕಾರದ ಬಡವರ ಹಣ ಗುಳುಮಾಗಿದೆ, ಎಸ್ ಸಿ ಎಸ್ ಟಿ ಹಣ. ಒಬ್ಬರು ಸತ್ತಿದ್ದಾರೆ ಆತ್ಮಹತ್ಯೆ ಮಾಡ್ಕೊಂಡು, ಇನ್ನು ಒಬ್ಬನ್ನೂ ಬಂಧಿಸಿಲ್ಲ. ಬೇರೆ ಕೇಸಲ್ಲಿ ನೋಡಿ, ಏರ್ಪೋರ್ಟ್ ಓಡೋಗ್ಬಿಡ್ತಾರೆ, ಮನೆಗಳ ಹತ್ರ ಓಡೋಗ್ಬಿಡ್ತಾರೆ, ಎಲ್ಲೆಲ್ಲಿದ್ದಾರೋ ಅಲ್ಲೆಲ್ಲ ಓಡೋತಾರೆ. ಏನು ಗ್ಯಾಂಗ್ಗಳು ಗ್ಯಾಂಗ್, ರಿಸರ್ವ್ ಪೊಲೀಸ್ಗಳು ಏನು ಏನಿಲ್ಲ ಇಲ್ಲಿ. ನಾಲ್ಕು ಜನ ಕಳ್ತನ ಮಾಡಿದವರು ನೂರ ಎಂಬತ್ತೇಳು ಕೋಟಿ ಆರಾಮಾಗಿ ಓಡಾಡ್ತಾ ಇದ್ದಾರಲ್ಲ. ಭಯ ಇರ್ಬೇಕು ಕಾಂಗ್ರೆಸ್ ಸರ್ಕಾರಕ್ಕೆ. ಅವ್ರನ್ನ ಬಂಧಿಸಿದ್ರೆ ಅವರೆಲ್ಲಿ ಮುಖ್ಯಮಂತ್ರಿಗಳ ಮೇಲೆ ಹೇಳಿಕೆಯನ್ನು ಕೊಟ್ಬಿಡ್ತಾರೋ ಅನ್ನೋ ಭಯದಿಂದ ಅವ್ರನ್ನ ಬಂಧಿಸಿಲ್ಲ ಅಂತ ನೇರವಾಗಿ ಆಪಾದನೆ ಮಾಡ್ತಾ ಇದ್ದಾರೆ.
Sir, C B I I T C.
ಯಾರು ಹತ್ತಿಸ್ತಾ ಇದ್ದಾರೆ ಅಂತ ತೀರ್ಮಾನ ಮಾಡೋದು ಆ ಅವ್ರ ಮನೆಯವರು. ಅವ್ರಿಗೆ ಯಾವುದ್ರ ಮೇಲೆ ನಂಬಿಕೆ ಇದೆ ಅನ್ನೋದು ಇಂಪಾರ್ಟೆಂಟು. ಯಾರಿಗೆ? ಮನೆಯವರು. ನೋವಾಗಿರೋದು ಯಾರಿಗೆ? ಅವ್ರ ಮನೆಯವ್ರಿಗೆ. ಅವರ ಅಭಿಪ್ರಾಯ ಮುಖ್ಯ ಹೊರತು ಸರ್ಕಾರದ ಅಭಿಪ್ರಾಯ ಮುಖ್ಯ ಅಲ್ಲ. ಈಗ ಬ್ಯಾಂಕ್ ಅವ್ರು ಸಿ ಬಿ ಐ ತನಿಖೆ ಕೊಟ್ಬಿಟ್ಟಿದಾರಲ್ಲ, ಮಾನ ಮರ್ಯಾದೆ ಇಟ್ಕೊಂಡು ನಮಗೆ, ನಾನು ನಾವು ಒಬ್ಬ ರಾಜ್ಯದವನಾಗಿ, ಕರ್ನಾಟಕ ರಾಜ್ಯದವನಾಗಿ ನಾನು ಸರ್ಕಾರಕ್ಕೆ ಆಗ್ರಹ ಮಾಡ್ತಾ ಇದ್ದೀನಿ, ಹೆಂಗೂ ಅವ್ರು ಸಿ ಬಿ ಐ ತನಿಖೆ ಕೊಟ್ಬಿಟ್ಟಿದ್ದಾರೆ, ಹೋಗ್ಬಿಡ್ತೈತೆ. ನಿಮ್ಮ ಮರ್ಯಾದೆ ಇದ್ದರೆ ನೀವು ಕೊಟ್ಬಿಟ್ಟು ಕೈ ತೊಳ್ಕೊಳ್ಳಿ.
ಹೋಗೋದಂತೂ ಹೋಗೇ ಹೋಗ್ತೈತೆ. ಮುಚ್ಚಾಕೋ ಪ್ರಯತ್ನ ನೀವ್ಯಾಕೆ ಮಾಡ್ತೀರಾ? ಕೊಟ್ಬಿಡಿ ಸಿ ಬಿ ಐಗೆ.
ಸೊ ಪರಮ ಪರಮೇಶ್ವರ್ ಅಗತ್ಯ ಇಲ್ಲ ಸಿ ಬಿ I ನಿನ್ನೆ ಬಂದ್ರು ಪರಮೇಶ್ವರ್ ಬಂದರು.
ಅಂದ್ರೆ ಸಂಬಂಧಪಟ್ಟ ಸಚ್
ಕೊಟ್ಬಿಟ್ಟಿದಾರಲ್ಲ ಬ್ಯಾಂಕ್ ಅವ್ರೀಗ.
ಅಲ್ಲ ಅಲ್ಲ ಸರ್, ಅದು ಟ್ರಾನ್ಸಾಕ್ಷನ್ ಬಗ್ಗೆ ಸಿ ಬಿ I enquiry ಮಾಡುತ್ತೆ.
ಹಾಂ ಸರ್
ಇದು ಈ ಪ್ರಕರಣ
ಏ ಹಂಗೇನಿಲ್ಲ
ಅಂದ್ರೆ ಸಚ್ ಅವರು ಸರ್ ಸಚಿವರ ಪಾತ್ರ ಏನೂ ಇಲ್ಲ, ಮೌಖಿಕವಾಗಿ ಆದೇಶ ಕೊಟ್ಟಿದ್ದಾರೆ ಅಂದ್ರೆ ಅವ್ರ ಹೆಸರು ಉಲ್ಲೇಖ ಮಾಡಿಲ್ಲ ಅನ್ನೋ ಮಾತನ್ನ ಅವರು ಸಮರ್ಥನೆ ಮಾಡ್ಕೊಳ್ಳೋ ಕಲಿಸ್ತಾರೆ
ಇದರಲ್ಲಿ ಸಚಿವರ ಪಾತ್ರ ಏನಿಲ್ಲ, ಸಚಿವರ ಪಾತ್ರ ಏನಿಲ್ಲ.
ಅಗತ್ಯ ಇಲ್ಲ ಸಿ ಬಿ ಐಗೆ ಸರ್, ಪರಮೇಶ್ವರ್ ಹೇಳುದು.
ನೋಡಿ, ಪರಮೇಶ್ವರ್ ಅವರು ಒಂದು ರೀತಿ ಅಸಹಾಯಕವಾದಂಥ ಗೃಹ ಸಚಿವರು. ಅವ್ರ ಇಲಾಖೆನ ಎಲ್ಲ ಕ ದಾರಿಗೆ ಹೋಗೋರೆಲ್ಲ ಹ್ಯಾಂಡಲ್ ಮಾಡ್ತಾರೆ. ಡಿ ಕೆ ಶಿವಕುಮಾರ್ ಹ್ಯಾಂಡಲ್ ಮಾಡ್ತಾರೆ, ಮುಖ್ಯಮಂತ್ರಿಗಳೇ ಹ್ಯಾಂಡಲ್ ಮಾಡ್ತಾರೆ, ಆಯಾ ಜಿಲ್ಲೆಯಲ್ಲಿ ಆಯಾ ಮಂತ್ರಿಗಳೇ ಹ್ಯಾಂಡಲ್ ಮಾಡ್ತಾರೆ ಗೃಹ ಇಲಾಖೆಯನ್ನು. ನನಗೆ ಪರಮೇಶ್ವರ್ ನನಗೂ ಗೊತ್ತಿದೆ, ಅವ್ರಿಗೆ ಇಲಾಖೆನೇ ಇಂಟ್ರೆಸ್ಟ್ ಇಲ್ಲ, ಅವ್ರ ಕಡೆ ಗಮನನೂ ಇಲ್ಲ ಅವ್ರಿಗೆ. ಪಾಪ ಅವ್ರನ್ನ ಯಾಕೆ ಇದರಲ್ಲಿ ಸಿಕ್ಕಾಕ್ಸ್ತೀರ? ನೋಡಿ, ಸಿ ಬಿ ಐ ತನಿಖೆ ಬ್ಯಾಂಕವರು ಕೊಟ್ಟ ಮೇಲೆ ಅದು ಪೂರ್ ಕೂಲಂಕುಷವಾಗಿ ತನಿಖೆ ಮಾಡ್ತಾರೆ. ಏನ ಬ್ಯಾಂಕದ ಮಾತ್ರ ಅಂತಲ್ಲ, ಪೂರ್ತಿ ಎಲ್ಲ ಡೀಟೈಲ್ ಹೋಗೇ ಹೋಗ್ತಾರೆ ಅವರು. ಅದರಿಂದ ಸರ್ಕಾರದ ಮಾನನೂ ಉಳಿಬೇಕಲ್ಲ ಇಲ್ಲಿ. ಅಡ್ವೈಸು ನಂದು ಸರ್ಕಾರಕ್ಕೆ, ಸರ್ಕಾರದ ಮಾನ ಮರ್ಯಾದೆ ಉಳಿಯುತ್ತೆ. ಕೊಟ್ಬಿಡಿ ಸಿ ಬಿ ಐಗೆ, ಕೊಟ್ಬಿಡಿ. ಏನಾನ ಆಮೇಲೆ ಇದ್ರೆ ಕೋರ್ಟ್ ಅಲ್ಟಿಮೇಟಾಗಿ ತೀರ್ಮಾನ ತಗೊಳೋದು ಯಾವುದು? ಓಕೆ, ಸಿ ಬಿ ಐ ಏನೇ ರಿಪೋರ್ಟ್ ಹಾಕಿದ್ರು ಸಿ ಬಿ ಐ ಬೇಕಾದಷ್ಟು ಹಾಕಿದ್ದಾರೆ. ಈಗ ಜಾರ್ಜ್ ಕೇಸಲ್ಲಿ ಜಾರ್ಜ್ ಕೇಸಲ್ಲಿ ಏನಾಯ್ತು? ಸಿ ಬಿ ಐ ತನಿಖೆ ಮಾಡಿ ಕಾಂಗ್ರೆಸ್ಸಿನ ಕ್ಲೀನ್ ಚಿಟ್ ಕೊಟ್ಟರು ಸಿ ಬಿ ಐನವರು. ಏನು ಕಾಂಗ್ರೆಸ್ ಅವರು ಅಂತ ಅವ್ರನ್ನ ಜೈಲ್ಗೆ ಹಾಕಿದ್ರ? ಕ್ಲೀನ್. ಅದರಲ್ಲಿ ಸಿ ಬಿ ಐನ ಯಾಕೆ ಅಪರಾಧಿ ಮಾಡ್ತೀರಾ? ಈ ಥರ ಬೇಕಾದಷ್ಟು ಕಾಂಗ್ರೆಸ್ ಅವ್ರಿಗೆ ಕ್ಲೀನ್ ಚಿಟ್ ಸಿಕ್ಕಿದೆ. ಅದರಿಂದ ನೀವಿದರಲ್ಲಿ ತಪ್ಪಿತಸ್ಥರಲ್ಲ ಅಂದರೆ ನಿಮ್ಗೆ ಕ್ಲೀನ್ ಚಿಟ್ ಸಿಗುತ್ತೆ. ತಪ್ಪಿತಸ್ಥರಾದರೆ ನೀವು ಕಳ್ಳರು ಅಂತ ಗೊತ್ತಾಗ್ತೈತೆ. ನೂರ ಎಂಬತ್ತೇಳು ಕೋಟಿ ಯಾರು? ಸಿದ್ದರಾಮಯ್ಯನವರ ಹಣನ ಇದು? ಡಿ ಕೆ ಶಿವಕುಮಾರ್ ಅವರ ಹಣನ ಇದು? ಬಡವರ ಹಣ. ಲೋನ್ ಕೊಡಬೇಕಾಯಿದ್ದು ಬಡವರಿಗೆ, ವಾಲ್ಮೀಕಿ ಜನಾಂಗಕ್ಕೆ ಕೊಡಬೇಕಾಯಿದ್ದಂಥ ಲೋನು. ನಾನಿವತ್ತು ಮಾಧ್ಯಮದಲ್ಲೂ ನೋಡಿದೆ, ಎಲ್ಲ ಲೋನ್ಗಳು ಸ್ಟಾಪ್ ಅಂತೆ. ಮುಗೀತಾ ಇನ್ನೊಂದು ವರ್ಷ ಯಾವ ನಿಗ ಇದಕ್ಕೆ ನಿಗಮದಲ್ಲಿ ಯಾರು ಬೇಡ ಜನಾಂಗದವರಿದ್ದಾರೆ, ಎಸ್ ಟಿ ಎಸ್ ಟಿ
ಪರಿಶಿಷ್ಟ ಪಂಗಡ.
ಅವ್ರಿಗಿನ್ನ ಲೋನೇ ಇಲ್ಲ ಈಗ. ಒಂದು ವರ್ಷ ಲಕ್ಷಾಂತರ ಜನ ಕಣ್ಣೀರಲ್ಲಿ ಕೈ ತೊಳಿಬೇಕಾ ಜನಾಂಗದವ್ರು ಇವತ್ತು? ಅವ್ರಿಗೆ ಮೋಸ ಮಾಡ್ದಂಗೆ ಆಯ್ತಲ್ಲ ಸಿದ್ದರಾಮಯ್ಯನವರೇ, ನೀವು ಆ ಜನಾಂಗಕ್ಕೆ, ಬೇಡ ಜನಾಂಗಕ್ಕೆ ಮೋಸ ಮಾಡ್ದಂಗೆ ಆಯ್ತಲ್ಲ, ನೀವು ಅನ್ಯಾಯ ಮಾಡ್ತಾ ಇದ್ದೀರಲ್ಲ ನೀವು, ನಾಚಿಕೆ ಆಗಲ್ವಾ ನಿಮಗೆ? ಗೌರವ ಬೇಡ ಜನಾಂಗದ ಬಗ್ಗೆ ನಿಮಗೆ? ಎಸ್ ಟಿ ಜನಾಂಗದ ಬಗ್ಗೆ ಗೌರವ ಬೇಡ? ನೀವು ಕೂಡಲೇ ಸಿ ಬಿ ಐ ತನಿಖೆಗೆ ಕೊಡಿ. ಆ ಯಾರು ಇವತ್ತು ನೊಂದಿದ್ದಾರೆ ಅವ್ರ ಕುಟುಂಬಕ್ಕೆ ಪರಿಹಾರವನ್ನು ಕೊಡಿ.
ಸರ್.
ಸರ್, ಚನ್ನಗಿರಿ ಒಬ್ಬ ಗುತ್ತಿಗೆ ಬರೆದಿಟ್ಟು ಆತ್ಮಹತ್ಯೆ.
ಈಗ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಇಪ್ಪತ್ತಾರನೇ
ಇಪ್ಪತ್ತಾರನೇ ತಾರೀಕು
ಕರಡಿಲ್ಲ
ಕ್ರೆಡಿಲ್
ಇಪ್ಪತ್ತಾರನೇ ತಾರೀಕು ಕ್ರೆಡೈಲ್
ಸಂಸ್ಥೆ.
ಸಂಸ್ಥೆಯಿಂದ ನನಗೆ ಹಣ ಬರಬೇಕಾಗಿತ್ತು ಅಂತೇಳಿ ಅದ್ರ ಜೊತೆಗೆ ಅವ್ರ ಅಣ್ಣಂದಿರನ್ನೂ ಆಪಾದನೆ ಮಾಡಿದ್ದಾನೆ.
ಅಣ್ಣಂದ್ರು ಎ ತ್ರೀ ಮಾಡಿ.
ಅಣ್ಣಂದಿರ ಬಗ್ಗೆನೂ ತಮ್ಮಂದಿರ ಬಗ್ಗೆನೂ ಆಪಾದನೆ ಮಾಡಿದ್ದಾನೆ. ಅದನ್ನು ನಾನು ನೋಡಿದ್ದೀನಿ.
ಈ ಥರ ಅಲ್ಲೂ ಕೂಡ ಒಂದು ವರ್ಷದಿಂದ ನಾನು ಅಲಿತಾ ಇದ್ದೆ. ಯಾವುದೇ ರೀತಿ ನನಗೆ ನಾನು ಮಾಡಿರೋ ಕೆಲಸಕ್ಕೆ ಬಿಲ್ ನನಗೆ ಕೊಡದೆ ಸತಾಯಿಸ್ತಾ ಇದ್ರು. ಈ ಸತಾಯಿಸಿರೋದನ್ನು ತಾಳಲಾರದೆ ನಾನು ಆತ್ಮಹತ್ಯೆ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿದೆ. ನಾನು ಅದಕ್ಕೆ ಅಲ್ಲಿ ಮಂತ್ರಿಗಳು ಖರ್ಗೆ, ಪ್ರಿಯಾಂಕಾ ಹಾಂ ಪ್ರಿಯಾಂಕಾ ಖರ್ಗೆ, ಇದೇ ರೀತಿ ಈಶ್ವರಪ್ಪನವ್ರ ಕೇಸ್ ಆದಾಗ ಏನೇನು ಬಾಯ್ ಬಿಡ್ಕೊಂಡ್ರಿ ನೀವು?
ಪ್ರಿಯಾಂಕಾ ಖರ್ಗೆ.
ರೋಡ್ ರೋಡಲ್ಲಿ ಬಾಯ್ ಬಿಡ್ಕೊಂಡ್ರಿ. ಈಗ ಯಾಕೆ ಎಲ್ಲ ಬಿಲ ಸೇರ್ಕೊಂಬಿಟ್ಟಿದ್ರ? ಹೋಗಿ ಬಿಲ್ದಿಂದ ಆಚೆ ಬನ್ನಿ, ಸ್ವಲ್ಪ ಬಿಲ್ದಿಂದ ಆಚೆ ಬಂದು ನಿಮ್ಮ ಮಖ ತೋರಿಸಿ. ಅಂದರೆ ಕರ್ನಾಟಕದಲ್ಲಿ ಇನ್ಮೇಲೆ ಗುತ್ತಿದೆ ಗುತ್ತಿಗೆದಾರರಿಗೆ ಜೀವ ಹಿಂಡ್ತಾ ಇದ್ದಾರೆ, ಕಮಿಷನ್ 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 ಅಂತ. ಅಧಿಕಾರಿಗಳಿಗೆ, ನಿಷ್ಠಾವಂತ ಅಧಿಕಾರಿಗಳಿಗೆ ಕೆಲಸ ಮಾಡೋಕ್ಕೆ ಬಿಡ್ತಾ ಇಲ್ಲ. ಒಂದು ರೀತಿ ಇದೊಂದು ಭ್ರಷ್ಟಾಚಾರದ ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪ ಆಗಿದೆ ಕರ್ನಾಟಕ ಸರ್ಕಾರ. ಹಣ ಇಲ್ಲ, ಪಾಪರ್ ಆಗ್ಬಿಟ್ಟಿದೆ. ಇಂಥ ಒಂದು ಭ್ರಷ್ಟಾಚಾರ ಈ ಪಾರ್ಲಿಮೆಂಟ್ ಆದಮೇಲೆ ಇರಬೇಕು ಇರಬಾರ್ದು ಅಂತ ಜನ ಯೋಚನೆಯನ್ನು ಮಾಡ್ತಾರೆ.
ಸರ್, ರಾಜ್ಯಪಾಲರಿಗೆ ದೂರು.